ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Swaraj tractor trailer tanker ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕ್ಲೀನಾಗಿ ನೋಡಬೇಡಿ. ಭಾಳಷ್ಟು ಜನ ಲೈಕ್ ಮಾಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಟ್ರಾಕ್ಟರ್ ಮಾಡಲ್ ಬಂದ್ಬಿಟ್ಟು 2015 ಸ್ವರಾಜ್ 735 FE, 39 HP category ಆದರೆ ಬರ್ತು ಫ್ರೆಂಡ್ಸ್. ಈ ಗಾಡಿ 3300 ಗಂಟೆ ರನ್ನಿಂಗ್ ಆಗಿದೆ ಅಂತ ಹೇಳ್ತವ್ರೆ. ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗೋದು, ಸೆಕೆಂಡ್ ಪಾರ್ಟಿ ತಗೊಂಡ್ರೆ ಥರ್ಡ್ ಪಾರ್ಟಿ ಆಗ್ತಾರೆ. ಇಂಜನ್ ಟೈರ್ ಬಟನ್ಸ್ ಆದರೆ ಬ್ಯಾಕ್ ಸೈಡ್ ಆದರೆ 100%ವರೆಗೂ, ಫ್ರಂಟ್ ಆದರೆ 50%ವರೆಗೂ ಬಟನ್ಸ್ ಆದರೆ ಇದಾವೆ. ಕಾರವಾರ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಹಾಗೆ ಟ್ರೈಲರ್ ಟ್ಯಾಂಕರ್ ಕೂಡ ಕಂಡೀಷನಾಗಿದೆ ಅಂತಲೇ ಹೇಳ್ತವ್ರೆ. ನಾರ್ಮಲ್ ಸ್ಟೀರಿಂಗ್, ಆಯಿಲ್ ಬ್ರೇಕ್, 39 HP horse power ಗಾಡಿ. ಗಾಡಿ ಪ್ರೈಸ್ ನೋಡ್ಕೊಂಡ್ರೆ 4,50,000 ಹೇಳ್ತಾರೆ, ಫೈನಲ್ ಟು ಫೈನಲ್. ಇದು ಪ್ರೈಸ್ ನೋಡ್ಕೊಂಡ್ರೆ ಟ್ರಾಕ್ಟರ್ ಟ್ರೈಲರ್ ಟ್ಯಾಂಕರ್ ಪ್ರೈಸ್ ನೋಡ್ಕೊಂಡ್ರೆ 5 ಲಕ್ಷ ಹೇಳ್ತಾರೆ. ಆದರೆ ಬಟ್ ಫೈನಲ್ ಟು ಫೈನಲ್ ಕೇಳಿದರೆ 4,50,000 ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ. ಹಾಗೆ ಗಾಡಿ ಸೇಲ್ ಆಗಿದ್ದರೆ ನಂಬರ್ ತೆಗಿತೀನಿ, ಅವಾಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರವಾರ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಹಾಗೆ ಟ್ರೈಲರ್ ಟ್ಯಾಂಕರ್ ಕೂಡ ಕಂಡೀಷನಾಗಿದೆ ಅಂತಲೇ ಹೇಳ್ತವ್ರೆ. ನಾರ್ಮಲ್ ಸ್ಟೀರಿಂಗ್, ಆಯಿಲ್ ಬ್ರೇಕ್, 39 HP horse power ಗಾಡಿ. ಗಾಡಿ ಪ್ರೈಸ್ ನೋಡ್ಕೊಂಡ್ರೆ 4,50,000 ಹೇಳ್ತಾರೆ, ಫೈನಲ್ ಟು ಫೈನಲ್. ಇದು ಪ್ರೈಸ್ ನೋಡ್ಕೊಂಡ್ರೆ ಟ್ರಾಕ್ಟರ್ ಟ್ರೈಲರ್ ಟ್ಯಾಂಕರ್ ಪ್ರೈಸ್ ನೋಡ್ಕೊಂಡ್ರೆ 5 ಲಕ್ಷ ಹೇಳ್ತಾರೆ. ಆದರೆ ಬಟ್ ಫೈನಲ್ ಟು ಫೈನಲ್ ಕೇಳಿದರೆ 4,50,000 ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ. ಹಾಗೆ ಗಾಡಿ ಸೇಲ್ ಆಗಿದ್ದರೆ ನಂಬರ್ ತೆಗಿತೀನಿ, ಅವಾಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.